Hello friends, welcome back to our channel. ಇವತ್ತಿನ ಒಂದು ವಿಡಿಯೋ ಜನವರಿ 13 ಮತ್ತು 14ರ ಪ್ರಮುಖ ಪ್ರಚಲಿತ ವಿದ್ಯಮಾನಗಳಿಗೆ ಸಂಬಂಧಿಸಿದಂಥ ಮಾಹಿತಿ ಇದೆ ನೋಡಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿಯಾಗಿ ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಬಟನ್ ಪ್ರೆಸ್ ಮಾಡಿ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಹೋಗೋಣ ಮುಂದಿನ. ಮೊದಲನೇದಾಗಿ ಇಸ್ರೋ PSLV C62 ವೈಫಲ್ಯ. ಇತ್ತೀಚೆಗೆ ಇಸ್ರೋ ಸಂಸ್ಥೆ ಏನು ಮಾಡಿದೆ ಅಂದರೆ PSLV C62 ಎಂಬ ಒಂದು ಉಡಾವಣೆ ವಾಹಕವನ್ನು ಉಡಾವಣೆ ಮಾಡಿದೆ. ಅದರಲ್ಲಿ ಮೂರನೇ ಹಂತದಲ್ಲಿ ಏನಪ್ಪ ಅಂತಂದರೆ ಆ ಒಂದು ವಿಫಲತೆ ಕಂಡು ಬಂದಿದೆ ನೋಡಿ, ವೈಫಲ್ಯ ಆಗಿದೆ. ಇತ್ತೀಚೆಗೆ ವಿಫಲವಾದ ಇಸ್ರೋದ ಮಹತ್ವದ ಮಿಷನ್ ಯಾವುದಂದರೆ PSLV C62. PSLV ಅಂದರೆ ಪೋಲಾರ್ ಸ್ಯಾಟಲೈಟ್ ಲಾಂಚ್ ವೆಹಿಕಲ್ ಅಂತ ನಾವು ಕರಿತೀವಿ. ಇತ್ತೀಚೆಗೆ PSLV C62 ಅಂತ ಉಡಾವಣೆ ಮಾಡಿದೆ ನೋಡಿ ಇಸ್ರೋ. ಇದು ಮೂರನೇ ಹಂತದ ಅಂತ್ಯದ ವೇಳೆಯಲ್ಲಿ ತಾಂತ್ರಿಕ ದೋಷ ಉಂಟಾಗಿ ಮಿಷನ್ ಏನಂತ ಅಂದರೆ ವಿಫಲತೆ ಕಂಡಿದೆ. ಈ ಮಿಷನ್ನಲ್ಲಿ ಒಟ್ಟು 16 ಉಪಗ್ರಹಗಳು ಕಣ್ಮರೆಯಾಗಿವೆ ನೋಡಿ. ಎಷ್ಟಿದ್ವು ಅಂದರೆ 16 ಉಪಗ್ರಹಗಳು ಈ ಒಂದು ಮಿಷನ್ನಲ್ಲಿ ನಾವು ನೋಡ್ತೀವಿ. ಅದರ ಜೊತೆಗೆ ಏನಪ್ಪ ಅಂತಂದರೆ ಪ್ರಮುಖವಾಗಿ ಅನ್ವೇಷ್ ಎಂಬ ಒಂದು ಉಪಗ್ರಹ ಇದು ಒಳಗೊಂಡಿತ್ತು. ಈ ಒಂದು PSLV C62 ಏನಾಗಿತ್ತಂದರೆ ಈ ಒಂದು ಅನ್ವೇಷ್ ಎಂಬ ಒಂದು ಉಪಗ್ರಹವನ್ನು ಕೂಡ ಒಳಗೊಂಡಿತ್ತು. ಅದರ ಜೊತೆಗೆ 15 ಉಪಗ್ರಹಗಳು ಕೂಡ ಕಣ್ಮರೆಯಾಗಿವೆ. ಒಂದು ವರ್ಷದ ಅಂತರದಲ್ಲಿ ಇದೇ ಎರಡನೇ ಬಾರಿ ಉಂಟಾದ ವೈಫಲ್ಯ ಆಗಿದೆ ನೋಡಿ. ಒಂದು ವರ್ಷದ ನಂತರ ಈ ಒಂದು ವೈಫಲ್ಯ ಉಂಟಾಗಿ ಇದು ಎರಡನೇ ಬಾರಿ ಆಗಿದೆ ನೋಡಿ. ಒಂದು ವರ್ಷದ ಬಳಿಕ ಎರಡನೇ ಬಾರಿ ವೈಫಲ್ಯತೆ ಕಂಡಿದೆ ಇಸ್ರೋ. PSLV ಇದರ ಬಗ್ಗೆ ಸ್ವಲ್ಪ ನೋಡೋದಾದರೆ ಇದು 4 ಹಂತದ ರಾಕೆಟ್ ಆಗಿತ್ತು. ಎಷ್ಟು ಹಂತ? 4 ಹಂತದ ಒಂದು ರಾಕೆಟ್ ಆಗಿತ್ತು ನೋಡಿ. ಇದು ಯಾವ ರೀತಿ ಆಗಿತ್ತು ಅಂದರೆ ಮೊದಲನೇ ಹಂತದಲ್ಲಿ ಘನ ರೂಪದಲ್ಲಿ ಅಂದರೆ ಸಾಲಿಡ್ ರೂಪದಲ್ಲಿತ್ತು. ಎರಡನೇ ಹಂತದಲ್ಲಿ ಲಿಕ್ವಿಡ್ ಅಂದರೆ ದ್ರವ ರೂಪದಲ್ಲಿತ್ತು. ಮತ್ತು ಮೂರನೇ ಹಂತದಲ್ಲಿ ಘನ ರೂಪದ ಸಾಲಿಡ್ ರೂಪದ, ಮತ್ತು ನಾಲ್ಕನೇ ಹಂತದಲ್ಲಿ ಏನಪ್ಪ ಅಂತಂದರೆ ಲಿಕ್ವಿಡ್ ಆಗಿತ್ತು. ಮೂರನೇ ಹಂತದಲ್ಲಿ ಆಗಿರುವಂಥ ಈ ಒಂದು ಯಾವುದು ಸಾಲಿಡ್ ಹಂತದಲ್ಲಿ ವೈಫಲ್ಯತೆ ಕಂಡುಗೇಶಿಂದ ದೋಷ ಉಂಟಾಗಿ ರಾಕೆಟು ವಿಫಲತೆ ಕಂಡಿದೆ. ವಿಕಾಸ್ ಇಂಜಿನನ್ನು ಕೂಡ ಆ್ಯಡ್ ಮಾಡಲಾಗಿತ್ತು ನೋಡಿ. ಇದಕ್ಕೆ ಇಂಜಿನ್ ಯಾವುದಿತ್ತಂದರೆ ವಿಕಾಸ್ ಇಂಜಿನ್ನು. ಎರಡನೇ ಹಂತದಲ್ಲಿ ಬಳಸಲಾಗುವ ಲಿಕ್ವಿಡ್ ಪ್ರೊಪಲ್ಷನ್ ಇಂಜಿನ್ ಇದಾಗಿದೆ ನೋಡಿ, ವಿಕಾಸ್ ಇಂಜಿನ್. ಇಸ್ರೋದ ಅತ್ಯಂತ ವಿಶ್ವಾಸಾರ್ಹ ಒಂದು ವಾಹನವಾಗಿ PSLV ಗುರುತಿಸಿಕೊಂಡಿದೆ. ಅಂದರೆ ಪೋಲಾರ್ ಸ್ಯಾಟಲೈಟ್ ಲಾಂಚ್ ವೆಹಿಕಲ್ ಏನಪ್ಪ ಅಂತಂದರೆ ಇದನ್ನು ವರ್ಕ್ ಹಾರ್ಸ್ ಎಂದು ಕೂಡ ಕರೀತಾರೆ ನೋಡಿ. ವರ್ಕ್ ಹಾರ್ಸ್ ಅಂದು ಯಾವುದಕ್ಕೆ ಕರೀತಾರೆ ಅಂದರೆ ಈ ಒಂದು ಪೋಲಾರ್ ಸ್ಯಾಟಲೈಟ್ ಲಾಂಚ್ ವೆಹಿಕಲ್ಗೆ ವರ್ಕ್ ಹಾರ್ಸ್ ಅಂತ ಕರೀತಾರೆ.
ಅದೇ ರೀತಿಯಾಗಿ ಸಂಖ್ಯೆಯಲ್ಲಿ ಸಾಧನೆ ಯಾವ ರೀತಿ ಅಂದರೆ PSLV ಒಟ್ಟು ಉಡಾವಣೆಗಳು ಎಷ್ಟು ಉಡಾವಣೆ ಮಾಡಿದ್ದಾರೆ ಅಂದರೆ 64 ಈ ಒಂದು ಉಪಗ್ರಹವನ್ನು ಉಡಾವಣೆ ಮಾಡಿದ್ದಾರೆ. ಈ ಒಂದು PSLV ಒಟ್ಟು ಉಡಾವಣೆಗಳು 64. ಅದೇ ರೀತಿಯಾಗಿ NSIL ವಾಣಿಜ್ಯ ಉಡಾವಣೆಗಳು ಎಷ್ಟಾಗಿವೆ ಅಂದರೆ 9 ವಾಣಿಜ್ಯ ಉಡಾವಣೆ ಆಗಿವೆ ನೋಡಿ. NSIL ಅಂದರೆ ನ್ಯೂ ಸ್ಪೇಸ್ ಇಂಡಿಯಾ ಲಿಮಿಟೆಡ್ ಅಂತ ಹೇಳ್ತೀವಿ. ನ್ಯೂ ಸ್ಪೇಸ್ ಇಂಡಿಯಾ ಲಿಮಿಟೆಡ್ ಇದು ಏನಪ್ಪ ಅಂತಂದರೆ 2019ರಲ್ಲಿ ಸ್ಥಾಪನೆ ಆಗ್ತದೆ. ಇದು ಇಸ್ರೋದ ವಾಣಿಜ್ಯ ವಿಭಾಗವಾಗಿದೆ. ಅದು ನ್ಯೂ ಸ್ಪೇಸ್ ಇಂಡಿಯಾ ಲಿಮಿಟೆಡ್ ಯಾವಾಗ ಇದು ಸ್ಥಾಪನೆ ಆಗಿದೆ ಅಂದರೆ 2019ರದಾಗ ಸ್ಥಾಪನೆ ಆಗಿದೆ ನೋಡಿರಿ. ಮುಂದಿನ ಒಂದು ನ್ಯೂಸ್ ನೋಡೋದಾದರೆ ಕರ್ನಾಟಕದ ಸಾಮಾಜಿಕ ಬಹಿಷ್ಕಾರ ಕಾಯ್ದೆ 2025. ಯಾವುದೇ ಒಬ್ಬ ರಾಜಕಾರಣಿ ಧರ್ಮ ಜಾತಿಯ ಆಧಾರದ ಮೇಲೆ ಅವಹೇಳನಕಾರಿ ಹೇಳಿಕೆಗಳು ನೀಡಿದೆ ಅಂದರೆ ಆತನಿಗೆ 1 ಲಕ್ಷ ರೊಕ್ಕ ಶಿಕ್ಷೆ ಮತ್ತು 3 ವರ್ಷ ಜೈಲು ವಿಧಿಸಲಾಗಿದೆ ನೋಡಿ. ಒಂದು ಕಾಯ್ದೆಯನ್ನು ಜಾರಿ ಮಾಡೋಕೈತಾರೆ. ಆ ಒಂದು ಕಾಯ್ದೆ ಇತ್ತೀಚೆಗೆ ರೆಡಿ ಮಾಡಿದ್ದಾರೆ. ಸಾಮಾಜಿಕ ಬಹಿಷ್ಕಾರವನ್ನು ಅಪರಾಧವೆಂದು ಪರಿಗಣಿಸುವ ಕಾಯ್ದೆ ಜಾರಿಗೆ ಬಂದಿದೆ ನೋಡಿ. ಇದು 1 ಲಕ್ಷ ರೂಪಾಯಿ ದಂಡ ಇರ್ತದೆ, ಜೊತೆಗೆ 3 ವರ್ಷಗಳವರೆಗೆ ಏನಪ್ಪ ಅಂತಂದರೆ ಜೈಲು ಶಿಕ್ಷೆ. ದೇಶದಲ್ಲಿ ಈ ಕಾಯ್ದೆ ತಂದ ಎರಡನೇ ರಾಜ್ಯ ಯಾವುದಂದರೆ ಅದು ಕರ್ನಾಟಕವಾಗಿದೆ ನೋಡಿ. ಕರ್ನಾಟಕ ಈ ಒಂದು ಸಾಮಾಜಿಕ ಬಹಿಷ್ಕಾರ ಕಾಯ್ದೆ ತಂದ ಎರಡನೇ ರಾಜ್ಯವಾಗಿದೆ. ಹಾಗಾದರೆ ಮೊದಲ ರಾಜ್ಯ ಯಾವುದಾಗಿತ್ತಂದರೆ ಅದು ಮೊದಲ ರಾಜ್ಯ ಮಹಾರಾಷ್ಟ್ರ. ಮಹಾರಾಷ್ಟ್ರ ಏನಪ್ಪ ಅಂತಂದರೆ ಸಾಮಾಜಿಕ ಬಹಿಷ್ಕಾರ ಕಾಯ್ದೆ ಜಾರಿ ಮಾಡಿದಂಥ ಮೊದಲ ರಾಜ್ಯ ಆಗಿದೆ. ಎರಡನೇ ರಾಜ್ಯ ಆಗಿ ಈಗ ಕರ್ನಾಟಕ ಕಾಯ್ದೆಯನ್ನು ಮಾಡಿದೆ ನೋಡಿ. ಯಾವುದು? ಸಾಮಾಜಿಕ ಬಹಿಷ್ಕಾರ ಕಾಯ್ದೆ. ಪ್ರಮುಖ ಪ್ರಶಸ್ತಿ ಗೌರವ ಬಗ್ಗೆ ನೋಡೋಣ. ಮೊದಲನೇದಾಗಿ ಶ್ರೀನಿವಾಸ್ ಕುಲಕರ್ಣಿ ಅವರ ಬಗ್ಗೆ ನೋಡೋದಾದರೆ ಬ್ರಿಟನ್ ರಾಯಲ್ ಅಸ್ಟ್ರೋನಾಮಿಕಲ್ ಸೊಸೈಟಿಯ ಗೋಲ್ಡ್ ಮೆಡಲ್ ಪಡೆದ ಖಗೋಳಶಾಸ್ತ್ರಜ್ಞರಾಗಿದ್ದಾರೆ. ಖಗೋಳಶಾಸ್ತ್ರಜ್ಞರು ಯಾರು? ಶ್ರೀನಿವಾಸ್ ಕುಲಕರ್ಣಿ ಅವರು ಇತ್ತೀಚೆಗೆ ಬ್ರಿಟನ್ನ ರಾಯಲ್ ಅಸ್ಟ್ರೋನಾಮಿಕಲ್ ಸೊಸೈಟಿಯಿಂದ ಗೋಲ್ಡ್ ಮೆಡಲ್ ಪಡೆದುಕೊಂಡಿದ್ದಾರೆ ನೋಡಿ. ಅದೇ ರೀತಿಯಾಗಿ ಗೋಲ್ಡನ್ ಗ್ಲೋಬ್ಸ್ ಅಂತ ಕರಿತೀವಿ ನಾವು. ಗೋಲ್ಡನ್ ಗ್ಲೋಬ್ಸ್ 83ನೇ ಒಂದು ವಾರ್ಷಿಕ ಪ್ರಶಸ್ತಿ. ಅದು ಪಡೆದ ಚಲನಚಿತ್ರ ಯಾವುದಂದರೆ ಇದೊಂದು ಒನ್ ಬ್ಯಾಟಲ್ ಆಫ್ಟರ್ ಅನದರ್ ಚಿತ್ರಕ್ಕೆ ಹೆಚ್ಚು ಪ್ರಶಸ್ತಿಗಳು ಪಡೆದುಕೊಂಡಿವೆ ನೋಡಿ. 83ನೇ ಈ ಒಂದು ಗೋಲ್ಡನ್ ಗ್ಲೋಬ್ಸ್ ಎಂಬ ಒಂದು ಪ್ರಶಸ್ತಿಯನ್ನು ಪಡೆದುಕೊಂಡವರಂಥ ಅತಿ ಹೆಚ್ಚು ಪ್ರಶಸ್ತಿ ಪಡೆದುಕೊಂಡಂಥ ಚಿತ್ರ ಯಾವುದಂದರೆ ಒನ್ ಬ್ಯಾಟಲ್ ಆಫ್ಟರ್ ಅನದರ್ ಎಂಬ ಒಂದು ಚಿತ್ರ ಪಡೆದುಕೊಂಡಿದೆ. ಅದೇ ರೀತಿಯಾಗಿ ಬೌದ್ಧ ತಾಣ ಪತ್ತೆಯಾಗಿದೆ ನೋಡಿ ಇತ್ತೀಚೆಗೆ. ಜಮ್ಮು ಕಾಶ್ಮೀರದಲ್ಲಿ ಕುಶಾನರ ಕಾಲದ 2000 ವರ್ಷಗಳ ಹಳೆಯ ಬೌದ್ಧ ತಾಣ ಪತ್ತೆಯಾಗಿದೆ. ಎಲ್ಲಿ? ಜಮ್ಮು ಕಾಶ್ಮೀರದಲ್ಲಿ ಪತ್ತೆಯಾಗಿದೆ ನೋಡಿ ಈ ಒಂದು ಬೌದ್ಧ ತಾಣ 2000 ವರ್ಷಗಳಿಂದ ಹಳೆಯದಾಗಿದೆ.
ಆರ್ಥಿಕತೆ ಮತ್ತು ಆರೋಗ್ಯದ ಬಗ್ಗೆ ನ್ಯೂಸ್ ನೋಡೋದಾದರೆ, NSO GDP ಮುನ್ಸೂಚನೆ ನೀಡಿದೆ. 2025-26 ವರ್ಷದಲ್ಲಿ ಭಾರತದ ನೈಜ GDP 7.4% ಬೆಳವಣಿಗೆ ಆಗಲಿದೆ ಎಂದು ಅಂದಾಜಿಸಲಾಗಿದೆ ನೋಡಿ. ಪ್ರಸ್ತುತ ಎಷ್ಟಿದೆ? 2025-26ರ ಒಂದು ಭಾರತ ನೈಜ GDP 7.4% ಅದು ಬೆಳವಣಿಗೆ ಆಗಲಿದೆ ಅಂತ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಓರಲ್ ರೇಬಿಸ್ ಲಸಿಕೆ ಕರ್ನಾಟಕದ ಬೀದರ್ ಪಶು ವೈದ್ಯಕೀಯ ವಿಶ್ವವಿದ್ಯಾಲಯದಿಂದ ಅಭಿವೃದ್ಧಿಪಡಿಸಲಾಗಿದೆ ಈ ಒಂದು ರೇಬಿಸ್ ಲಸಿಕೆ. ಇದು ಯಾವುದಕ್ಕೆ ಅಂದರೆ ಬೀದಿ ನಾಯಿಗಳ ರೇಬಿಸ್ ನಿಯಂತ್ರಣಕ್ಕೆ ಇದು ಮೊದಲ ಸ್ವದೇಶಿ ಲಸಿಕೆ ಆಗಿದೆ ನೋಡಿ. ಇದನ್ನು ಎಲ್ಲಿ ಪತ್ತೆ ಒಂದು ಅಂದರೆ ಬೀದರ್ನ ಪಶು ವೈದ್ಯಕೀಯ ವಿಶ್ವವಿದ್ಯಾಲಯ ಅಭಿವೃದ್ಧಿಪಡಿಸೋದು ನೋಡ್ರಿ. ನಾಯಿಗಳ ಒಂದು ರೇಬಿಸ್ ನಿಯಂತ್ರಣಕ್ಕೆ ಇದು ಕಾರಣವಾಗ್ತದೆ. ಮೊದಲ ಸ್ವದೇಶಿ ಲಸಿಕೆ ಯಾವುದು? ಈ ಒಂದು ಬೀದರ್ನಲ್ಲಿ ಪಶು ವಿಶ್ವವಿದ್ಯಾಲಯ ಅಭಿವೃದ್ಧಿಪಡಿಸಿದ ನೋಡಿ ಓರಲ್ ರೇಬಿಸ್ ಲಸಿಕೆ. ಇದು ಕೂಡ ಇಂಪಾರ್ಟೆಂಟ್ ಆಗ್ತದೆ. ಓರಲ್ ಲಸಿಕೆ ಅಭಿವೃದ್ಧಿಪಡಿಸಿದಂಥ ಒಂದು ವಿಶ್ವವಿದ್ಯಾಲಯ ಯಾವುದಂದರೆ ಬೀದರ್ ಪಶು ವೈದ್ಯಕೀಯ ವಿಶ್ವವಿದ್ಯಾಲಯ. ಇದು ಯಾವುದಕ್ಕೆ ಸಂಬಂಧಿಸಿದೆ ಅಂದರೆ ರೇಬಿಸ್ ರೋಗಕ್ಕೆ ನಿಯಂತ್ರಣಕ್ಕೆ ಸಂಬಂಧಿಸಿದ. ಅದೇ ರೀತಿಯಾಗಿ ಮಹಿಳಾ ಸುರಕ್ಷತೆ ಬೆಂಗಳೂರು ಟಾಪ್ 1. ಅವತಾರ ಸಂಸ್ಥೆಯ ವರದಿಯ ಪ್ರಕಾರ ಬೆಂಗಳೂರು ಅಗ್ರಸ್ಥಾನವನ್ನು ಪಡೆದುಕೊಂಡಿದೆ ನೋಡಿ. ಈ ಒಂದು ಮಹಿಳೆಯರ ಒಂದು ಸುರಕ್ಷತೆಯಲ್ಲಿ ಬೆಂಗಳೂರು ನಂಬರ್ 1 ಸ್ಥಾನದಲ್ಲಿದೆ. ಉದ್ಯೋಗ ಮತ್ತು ವಾಸಕ್ಕೆ ಮಹಿಳೆಯರಿಗೆ ಅತ್ಯಂತ ಸುರಕ್ಷಿತ ನಗರ ಎಂದು ಗುರುತಿಸಲಾಗಿದೆ ನೋಡಿ ಈ ಒಂದು ನಗರವನ್ನು. ಅದೇ ರೀತಿಯಾಗಿ ದಕ್ಷಿಣ ಭಾರತದ ನಗರಗಳು ಮಹಿಳಾ ಸ್ನೇಹಿ ಮಟ್ಟ ಪಟ್ಟಿಯಲ್ಲಿ ಮುಂಚೂಣಿಯಲ್ಲಿ ಕಂಡುಬರ್ತವೆ. ಬೆಂಗಳೂರು ಏನಂದರೆ ಮಹಿಳಾ ಸುರಕ್ಷತೆಗೆ ನಂಬರ್ 1 ಒಂದು ಜಿಲ್ಲೆಯಾಗಿದೆ ನೋಡಿ. ಟಾಪ್ 5 ನಗರಗಳು ಯಾವುದಪ್ಪ ಅಂತಂದರೆ ಬೆಂಗಳೂರು ಮೊದಲ ಸ್ಥಾನದಲ್ಲಿದೆ, ಎರಡನೇ ಸ್ಥಾನದಲ್ಲಿ ಚೆನ್ನೈ ಇದೆ, ಮೂರನೇ ಸ್ಥಾನದಲ್ಲಿ ಪುಣೆ, ನಾಲ್ಕನೇದು ಹೈದರಾಬಾದ್, ಐದನೇದು ಮುಂಬೈ. ಟಾಪ್ 5 ಏನಪ್ಪ ಅಂತಂದರೆ ಟಾಪ್ 5 ನಗರಗಳು ಏನಂದರೆ ಮಹಿಳಾ ಸುರಕ್ಷತೆಗೆ ಸಂಬಂಧಿಸಿವೆ ನೋಡ್ರಿ. ಇವು ಬರ್ಕೊಳ್ರಿ ಸ್ವಲ್ಪ: ಬೆಂಗಳೂರು, ಚೆನ್ನೈ, ಪುಣೆ, ಹೈದರಾಬಾದ್. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಪ್ರಮುಖ ಪ್ರಶ್ನೋತ್ತರಗಳ ಬಗ್ಗೆ ನೋಡೋಣ. ಇತ್ತೀಚೆಗೆ ವಿಫಲವಾದ ಇಸ್ರೋದ ಮಿಷನ್ ಯಾವುದು ಅಂತ ಕೊಟ್ಟಿದ್ದಾರೆ. PSLV 58, PSLV 62, PSLV 14, PSLV 2 D2. ಇದಕ್ಕೆ ಸರಿಯಾದ ಉತ್ತರ options B PSLV C62 polar satellite launch vehicle. PSLV C62 rocket ಉಡಾವಣಾ ಸಮಯದಲ್ಲಿ ಮೂರನೇ ಹಂತದಲ್ಲಿ ತಾಂತ್ರಿಕ ದೋಷ ಉಂಟಾಗಿ ವಿಫಲತೆ ಆಗಿದೆ. ಇದರಲ್ಲಿ 16 ಉಪಗ್ರಹಗಳಿದ್ವು ಮತ್ತು ಈಶ್ವಾನ್ ಉಪಗ್ರಹ ಕೂಡ ಇದರಲ್ಲಿ ಇತ್ತು ನೋಡ್ರಿ. ಮುಂದಿನ ಒಂದು ಪ್ರಶ್ನೆ, ಸಾಮಾಜಿಕ ಬಹಿಷ್ಕಾರ ಕಾಯ್ದೆ ಜಾರಿಗೆ ತಂದ ಭಾರತದ ಎರಡನೇ ರಾಜ್ಯ ಯಾವುದು? ಕೇರಳ, ಮಹಾರಾಷ್ಟ್ರ, ಕರ್ನಾಟಕ, ತಮಿಳುನಾಡು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಕರ್ನಾಟಕ ನೋಡಿ.
ಕರ್ನಾಟಕವು ಸಾಮಾಜಿಕ ಬಹಿಷ್ಕಾರವನ್ನು ನಿಷೇಧಿಸುವ ಕಾಯ್ದೆ ಜಾರಿಗೆ ತಂದ ದೇಶದ ಎರಡನೇ ರಾಜ್ಯವಾಗಿ ಹೊರಹೊಮ್ಮಿದೆ. ಮೊದಲನೇ ರಾಜ್ಯ ಯಾವುದಂದರೆ ಮಹಾರಾಷ್ಟ್ರವಾಗಿದೆ ನೋಡಿ. ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಶ್ರೀನಿವಾಸ್ ಕುಲಕರ್ಣಿ ಅವರು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ? ಕ್ರೀಡೆ, ಸಾಹಿತ್ಯ, ರಾಜಕೀಯ, ಖಗೋಳಶಾಸ್ತ್ರಜ್ಞರು. ಸರಿಯಾದ ಉತ್ತರ ಖಗೋಳಶಾಸ್ತ್ರಜ್ಞರು. ಆಪ್ಷನ್ ಡಿ ಸರಿಯಾದ ಉತ್ತರ ನೋಡ್ರಿ. ಶ್ರೀನಿವಾಸ್ ಕುಲಕರ್ಣಿ. ಭಾರತೀಯ ಮೂಲದ ಖಗೋಳಶಾಸ್ತ್ರಜ್ಞ ಪ್ರೊಫೆಸರ್ ಶ್ರೀನಿವಾಸ್ ಕುಲಕರ್ಣಿ ಅವರಿಗೆ ಬ್ರಿಟಿಷರನ ರಾಯಲ್ ಆಸ್ಟ್ರೋನಾಮಿಕಲ್ ಸೊಸೈಟಿ ನೀಡುವ ಪ್ರತಿಷ್ಠಿತ ಗ್ಲೋಬಲ್ ಗೋಲ್ಡ್ ಮೆಡಲ್ ಪ್ರಶಸ್ತಿ ನೀಡಲಾಗಿದೆ ನೋಡಿ. ಸಾರಿ, ಗೋಲ್ಡ್ ಮೆಡಲ್ ಪ್ರಶಸ್ತಿಯನ್ನು ನೀಡಿದ್ದಾರೆ. ಇದಕ್ಕೆ ಯಾರಿಗೆ? ಈ ಒಂದು ಶ್ರೀನಿವಾಸ್ ಕುಲಕರ್ಣಿ ಅವರಿಗೆ. ಮುಂದಿನ ಪ್ರಶ್ನೆ ಹೋಗೋಣ. ಮುಂದಿನ ಪ್ರಶ್ನೆ, ಮಹಿಳೆಯರ ಸುರಕ್ಷತೆಯಲ್ಲಿ ಅಗ್ರಸ್ಥಾನ ಪಡೆದಂಥ ನಗರ ಯಾವುದು? ಮುಂಬೈ, ದೆಹಲಿ, ಬೆಂಗಳೂರು, ಚೆನ್ನೈ. ಸರಿಯಾದ ಉತ್ತರ ಆಪ್ಷನ್ ಸಿ ಬೆಂಗಳೂರು. ನಮ್ಮ ಬೆಂಗಳೂರು. ಮಹಿಳೆಯರ ಒಂದು ಸುರಕ್ಷತೆಯಲ್ಲಿ ನಂಬರ್ 1 ಪಡೆದಂಥ ಒಂದು ನಗರ ಯಾವುದಂದರೆ ಬೆಂಗಳೂರು. ಅವತಾರ್ ಗ್ರೂಪ್ ವರದಿ ಪ್ರಕಾರ ಉದ್ಯೋಗ ಮತ್ತು ವಾಸಕ್ಕಾಗಿ ಮಹಿಳೆಯರಿಗೆ ಬೆಂಗಳೂರು ನಗರ ಅತ್ಯಂತ ಸುರಕ್ಷಿತ ಮತ್ತು ಸ್ನೇಹಿ ನಗರವಾಗಿದೆ ನೋಡಿ. ನಂತರ ಸ್ಥಾನದಲ್ಲಿ ಚೆನ್ನೈ ಇದೆ ನೋಡಿ. ಮೊದಲ ಸ್ಥಾನದಲ್ಲಿ ಬೆಂಗಳೂರು. ಮುಂದಿನ ಒಂದು ಪ್ರಶ್ನೆ, ಎಷ್ಟು ಅಂತಾರಾಷ್ಟ್ರೀಯ ಸಂಸ್ಥೆಗಳಿಂದ ಅಮೆರಿಕ ಹಿಂದೆ ಸರಿಯಲು ನಿರ್ಧರಿಸಿದೆ? ಅಮೆರಿಕ ಏನಂದರೆ ಇತ್ತೀಚೆಗೆ ಅಂತಾರಾಷ್ಟ್ರೀಯ ಸಂಸ್ಥೆಗಳಿಂದ ಹಿಂದಕ್ಕೆ ಸರಿಯುವಂಥ ಪತ್ರಕ್ಕೆ ಡೊನಾಲ್ಡ್ ಟ್ರಂಪ್ ಅವರು ಸಹಿ ಹಾಕ್ಯಾರ ನೋಡ್ರಿ. ಇದಕ್ಕೆ ಸರಿಯಾದ ಉತ್ತರ ಯಾವುದು? 66. 66 ಇದಕ್ಕೆ ಸರಿಯಾದ ಉತ್ತರ. 66 ಒಂದು ಅಂತಾರಾಷ್ಟ್ರೀಯ ಸಂಸ್ಥೆಗಳಿಂದ ಅಮೆರಿಕ ಹಿಂದೆ ಸರಿಯಲು ನಿರ್ಧರಿಸಿದೆ. ಅದಕ್ಕೆ ಡೊನಾಲ್ಡ್ ಟ್ರಂಪ್ ಅವರು ಕೂಡ ಸಹಿ ಹಾಕಿದ್ದಾರೆ ನೋಡಿ. ನೋಡ್ಬೋದು ನಾವು ಡೊನಾಲ್ಡ್ ಟ್ರಂಪ್ ಅವರು ಪುಸ್ತಕ ಕಾಪಿಯಲ್ಲಿ ಸಹಿ ಹಾಕಿ ನಾವು 66 ಒಂದು ಅಂತಾರಾಷ್ಟ್ರೀಯ ಸಂಸ್ಥೆಗಳಿಂದ ಹಿಂದೆ ಸರಿತೀವಿ ಅಂತ ಹೇಳ್ಯಾರ. ಡೊನಾಲ್ಡ್ ಟ್ರಂಪ್ ಅವರು ಅಮೆರಿಕವನ್ನು 66 ಅಂತಾರಾಷ್ಟ್ರೀಯ ಸಂಸ್ಥೆಗಳಿಂದ, ಅಂದರೆ ವಿಶ್ವಸಂಸ್ಥೆ 31 ಘಟಕಗಳು ಸೇರಿದಂತೆ ಹಿಂತೆಗೆದುಕೊಳ್ಳುವ ಪತ್ರಕ್ಕೆ ಸಹಿ ಹಾಕಿದ್ದಾರೆ ನೋಡಿ. ಈ ಒಂದು ವಿಶ್ವಸಂಸ್ಥೆಗೆ ಸಂಬಂಧಿಸಿದಂತೆ 31 ಘಟಕಗಳನ್ನು ಸೇರಿಕೊಂಡು ಗೇಸಿಂದ ಟೋಟಲ್ 66 ಅಂತಾರಾಷ್ಟ್ರೀಯ ಸಂಸ್ಥೆಗಳಿಂದ ಹಿಂದೆ ಸರಿಯುವುದಾಗಿ ಘೋಷಿಸಿದ್ದಾರೆ. ಅಂತಾರಾಷ್ಟ್ರೀಯಕ್ಕೆ ಸಹಿ ಹಾಕಿದ್ದಾರೆ ನೋಡಿ. ಸಹಿ ನೋಡ್ಬೋದು ನಾವು ಯಾರಿಗೆ? ಈ ಒಂದು ಡೊನಾಲ್ಡ್ ಟ್ರಂಪ್ ಅವರು ಅಮೆರಿಕ ದೇಶದ ಪ್ರಸ್ತುತ ಪ್ರಧಾನಮಂತ್ರಿ ಇದ್ದಾರೆ ಅವರು ಕೂಡ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ಮಾಹಿತಿಯನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಗಿತ್ತಂದರೆ ಬೇಗನೆ ಒಂದು ಲೈಕ್ ಬಟನ್ನ ಪ್ರೆಸ್ ಮಾಡಿ, ಅದೇ ರೀತಿಗೆ ನಿಮ್ಮ ಫ್ರೆಂಡ್ ಕೂಡ ಶೇರ್ ಮಾಡಿ. ಓಕೆ, ಸೂಪರ್ ಅಂತ ಕಮೆಂಟ್ ಹಾಕಿ ಫ್ರೆಂಡ್ಸ್, ಯಾಕಂದರೆ ಇನ್ನೂ ಹೆಚ್ಚಿನ ವೀಡಿಯೋಗಾಗಿ ತರೋಕ್ಕಾಗಿ ನಮಗೆ ಜೋಶ್ ಕೊಡೋಕೆ. ಓಕೆ ಫ್ರೆಂಡ್ಸ್, ಇನ್ನು ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye.